Hi hello friends, welcome back to my channel. Friends, ಇದು ಲಾಸ್ಟ್ FridayVlog continue ಆಗ್ತಾ ಇದೆ.
ಇವತ್ತು ನಾವು ರಂಗೋಲಿ ಗಾರ್ಡನಿಗೆ ಬಂದಿದ್ದೀವಿ. ಇದು ಮಾದರಿ ಪಾರಂಪರಿಕ ಗ್ರಾಮ. ಇಲ್ಲಿ ನೋಡಿ, heritage model village rangoligarden. ಇದಕ್ಕೆ ನೀವು ಗೂಗಲಲ್ಲಿ ರಂಗೋಲಿ ಗಾರ್ಡನ್ ಅಂತ ಟೈಪ್ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ ಅಡ್ರೆಸ್. ಆಮೇಲೆ ಇಲ್ಲಿ ನಮ್ಮ ಕಲ್ಚರ್ಡ್ ಫುಡ್ ಕೂಡ ಸಿಗುತ್ತೆ. ನಿಮ್ಗೊಂದು ಹಾಫ್ ಡೇ ಟೈಮ್ ಇದೆ ಅಪ್ಪ, ನಮಗೆ ಎಲ್ಲಾದರೂ ಹೋಗಬೇಕು, ಹೊಸ ಜಾಗ, ಒಂಥರ ವಿಲೇಜ್ ಥರ ಫೀಲ್ ಆಗಬೇಕು, ಮಕ್ಕಳಿಗೆ ವಿಲೇಜ್ ಲೈಫ್ ತೋರಿಸ್ಬೇಕು ಅಂದ್ಕೊಂಡವರು ಈ ಜಾಗಕ್ಕೆ ಬರ್ಬೋದು. ಬನ್ನಿ ಫ್ರೆಂಡ್ಸ್, ಇಲ್ಲಿ ಇನ್ಸೈಡ್ ಏನೇನಿದೆ ಮತ್ತು ಎಂಟ್ರೆನ್ಸ್ ಫೀ ಏನಿದೆ ಅನ್ನೋದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಪಾರ್ಕಿಂಗ್ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಟೂ ವೀಲರ್ ಆದರೆ 20 rupees and four wheeler ಆದರೆ 50 ರುಪೀಸ್. ಪಾರ್ಕಿಂಗಿಗೆ ಏನೂ ಸಮಸ್ಯೆ ಇಲ್ಲ ಫ್ರೆಂಡ್ಸ್, ಬೇಜಾನ್ ಜಾಗ ಇದೆ. ಮತ್ತು ಇಲ್ಲಿ ಎಂಟ್ರೆನ್ಸ್ಗೆ ನಮಗೆ ರಾಜ್ಕುಮಾರ್ ಅವ್ರ ಸ್ಟ್ಯಾಚು ಕಾಣುತ್ತೆ. ಆಮೇಲೆ ಇಲ್ಲಿ ಮಕ್ಕಳಿಗೆ ಗಾರ್ಡನ್ ಇದೆ. ಬನ್ನಿ, ಇನ್ನೂ ಇನ್ಸೈಡ್ ಏನೇನಿದೆ ಅಂತ ನೋಡೋಣ. ನೋಡಿ, ಇದು
ಫ್ರೆಂಡ್ಸ್, ಇಲ್ಲಿ ಎಂಟರ್ ಆಗ್ತಿದ್ದಾಗೆ ನಮಗೆ ಅಂದರೆ ಪೇ ಆ್ಯಂಡ್ ಪ್ಲೇ ಆ್ಯಕ್ಟಿವಿಟೀಸ್ ಏನೇನಿದೆ ಅಂತ ತೋರಿಸ್ತಿದ್ದಾರೆ. ಬಲೂನ್ ಶೂಟಿಂಗ್ ಆಗಿರ್ಬೋದು, ಹಾರ್ಸ್ ರೈಡಿಂಗ್ ಆಗಿರ್ಬೋದು, ಕ್ಲೇ ಆ್ಯಕ್ಟಿವಿಟಿ ಆಗಿರ್ಬೋದು, ಇನ್ನು ಸುಮಾರು ಆ್ಯಕ್ಟಿವಿಟೀಸ್ ಲಿಸ್ಟಲ್ಲಿದೆ. ಬನ್ನಿ ಒಳಗೆ ಹೋಗಿ ನೋಡೋಣ ಯಾವ್ದ್ಯಾವ್ದಿದೆ ಅಂತ.
150.
ಅಡಲ್ಟ್ 150, ಕಿಡ್ಸ್
ಕಿಡ್ಸ್ ಅಂದರೆ 12 ವರ್ಷದೊಳಗಿದ್ರೆ ನಾನು 100 ರೂಪಾಯಿ ಇರ್ಬೇಕು.
ಹಾಂ ಅಡಲ್ಟ್ಸ್ 150. ಅದು ವೀಕ್ ಡೇಸ್. ವೀಕೆಂಡ್ ಆದರೆ 200 ಫ್ರೆಂಡ್ಸ್. ಆಮೇಲೆ ಕಿಡ್ಸ್ಗೆ 100 ರುಪೀಸ್. ಅದು ಬಿಲೋ 12 ಇಯರ್ಸ್ ಕಿಡ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ನೀವೇನಾದರೂ ಸೆಲೆಬ್ರೇಷನ್ಸ್ ಮಾಡಬೇಕು, ಲೈಕ್ ಹಳ್ಳಿ ವಾತಾವರಣದಲ್ಲಿ ನಾವು ಸೆಲೆಬ್ರೇಷನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ಬೋದು. ಇಲ್ಲಿ ವೆಡ್ಡಿಂಗ್ ಸೆರೆಮನಿ ಮತ್ತು ಬರ್ಡೇ, ಆ್ಯನಿವರ್ಸರೀಸ್ ಏನು ಬೇಕಾದರೂ ಇಲ್ಲಿ ಸೆಲೆಬ್ರೇಟ್ ಮಾಡ್ಕೋಬೋದು. ಆ್ಯಕ್ಚುಯಲ್ ರಂಗೋಲಿ ಗಾರ್ಡನ್ ಇದೆ, ಎಂಟ್ರಿ ದ್ವಾರ ಬಾಗಿಲು ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಮಗೆ ವಿಲೇಜ್ ಫೀಲ್ ಆಗುತ್ತೆ, ಆ್ಯಕ್ಚುಯಲ್ ವಿಲೇಜ್ ಫೀಲ್ ಆಗುತ್ತೆ ಇಲ್ಲಿಂದ.
ಸರ್ವಿಸ್ ಚಾರ್ಜ್ ಅಂತದ ಸರ್ವಿಸ್ ಚಾರ್ಜ್ ಇದಾಗ್ತದೆ.
ಹ್ಞೂ ಏನು
ಅದೇನೊಂದು ಅಂತಾರಲ್ಲ, ಚೌಕ ಬರ ಏನಂತಾರಲ್ಲ, ಕೈ ಕೈ ಕಟ್ ಮಾಡಿದ್ದಾರೆ
ಚೌಕ ಬಾರನ್ನೇ ಚಕ್ಕ ಮಚ್ಚಿ ಚಕ್ಕ ಮಚ್ಚಿ ಅಂತಿದ್ದೀವಿ.
ಕಟ್ ಮಾಡಿದ್ದಾರೆ, ಕಟ್ಟಾಗಿದೆ ಅದು ಇದು ಕಾಂಕ್ರೀಟ್.
ವಾವ್, ಚಲೋ.
ಅಲ್ಲಿ ನೋಡಿ, ಗೋಲಿ ಆಡ್ತಿದ್ದಾರೆ, ಗೋಲಿ ಆಡ್ತಾರೆ ನೋಡಲ್ಲಿ,
ಹಂಗೆ ಟೂ ವೇಯಿಂದ, ಹಾಂ ಟೂ ವೇಯಿಂದ ಹೆಂಗೆ
ಗೋಲಿ ಆಡ್ತಾರೆ ನೋಡಿ. ಇಲ್ಲಿ ನೋಡು ವಚನ,
ಚೆನ್ನಾಗಿದೆ ಫ್ರೆಂಡ್ಸ್. ಮಕ್ಕಳಿಗೆ ಒಂದು ಹಳ್ಳಿ, ಹಾಂ ಬುಡ್ಬುಡ್ಕೆ ಅವ್ರು ಬರ್ತಿದ್ರು ಅಂತ ಹೇಳ್ತಿದ್ರಲ್ಲ ಆ ಥರ.
ಬುಡ್ಬುಡ್ಕೆ ಬರ್ತಿತ್ತು ಅವಾಗ ನಮ್ಮ ಇದು ನೋಡಲ್ಲ ಹೆಂಗೆ
ನಾಟಿ ಔಷಧಿ ಕಾನ್ಸೆಪ್ಟ್ ಇವಾಗಿಲ್ಲ ಫ್ರೆಂಡ್ಸ್. ನಾಟಿ ಔಷಧಿ ಕಾನ್ಸೆಪ್ಟ್ ಅವಾಗೆಲ್ಲ ಕಾಲು ಮುರಿದ್ರೆ ಆ ಥರ ಎಲ್ಲ ಔಷಧಿ ಕೊಡೋದು, ಕಾಲು ಮಸಾಜ್ ಮಾಡೋದು.
ಮಾಡಿದಾರೆ ಮುಖಾಲ್ದು.
ನೋಡಿ, ಇದನ್ನು ನಾಟಿ ಔಷಧಿದು ಕಾನ್ಸೆಪ್ಟ್ ಇದು.
ಇದು ಕೊಡೋರು.
ಹೆಂಗೆ ಅಂತ ಹೇಳಿದ್ರೆ, ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ, ಯಾರೋ ಕೂತಿದ್ದಾರೆ ರಿಯಲ್ ಆಗಿ ಅನ್ಸುತ್ತೆ ಅದು. ಆ್ಯಕ್ಚುಲಿ ನೋಡಿ, ಅಂಗಡಿ, grocery shop, vegetable grocery shop. ಅವಾಗೆಲ್ಲ ಅಂಗಡಿಗಳು ಹಿಂಗೆ ಇದ್ದಿದ್ದು, ತಕ್ಕಡಿ ಹಂಗೆ ಇದ್ದಿದ್ದು.
ನಿಜವಾದಲ್ಲ ಅದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ವೇಯಿಂಗ್ ಮೆಷಿನ್ ನೋಡುವ ಚೆನ್ನ.
ಹಳೆ ಕಾಲದ.
ನೋಡಿದೆ ನೋಡಿದೆ.
ಇದೇನು?
ಟೇಲರ್ Shop.
ಹಾಂ, ಟೈಲರ್. Okay okay.
ನಿಮ್ ಗಾಣಿಗೆರ ಮನೆ ಬಂತು ನೋಡಿ.
ಶಿಂಪಗೇರ್ ಮನೆ. ಶಿಂಪಗೇರ್ ಮೀನ್ಸ್ ಹೊಲಿಯೋರು. ಅವರು ಕುಲ ಕಸಬ್ ಮೇಲೆ ಅವ್ರ ಅಡ್ರೆಸ್ಸಸ್ ಇರ್ತಿತ್ತಂತೆ ಅವಾಗೆಲ್ಲ. ಸಿ, ಇದು ನನಗೆ ಯಾವುದೇ ಕಾರಣಕ್ಕೂ ಇದು ರಿಯಲ್, ಇವ್ರು ಕೂತಿದ್ದಾರೆ ರಿಯಲ್ ಆಗಿ ಅನಿಸ್ತಾ ಇದೆ ನನಗೆ. ಇದು ಗೊಂಬೆನೇ ಅನಿಸ್ತಾ ಇಲ್ಲ ಅಲ್ವಾ? ಇದು ರಿಯಲ್ ಆಗಿ ಕುಂತಾರೆ ಅಂತ ಫೀಲ್ ಆಗ್ತಾ ಇದೆ ನನಗೆ ನಿಜವಾಗ್ಲೂ ಫ್ರೆಂಡ್ಸ್. ಇಲ್ಲಿ ಯಾರೋ ಕೂತಿದ್ದಾರೆ ಆ ಥರ. ಅದು ಮನೆಗೆ ಹಾಕಿರೋದು ಪರ್ದೆ ಎಲ್ಲ ನಮ್ಮಮ್ಮ ಅವಾಗೆಲ್ಲ ಹೆಣಿತಿದ್ರು ಕೈಯಲ್ಲೇ ಅದನ್ನೆಲ್ಲ. ಇದು ಯಾವ ಮನೆ? ಅಕ್ಕ ಸಾಲಿಗರ ಮನೆನೇ?
ಗೋಲ್ಡ್ ಸ್ಮಿತ್.
ಅಲ್ಲ, ಗೋಲ್ಡ್ ಸ್ಮಿತ್ ವ್ಯಾಲ್ಯೂ.
ಅದೇ ಅಕ್ಕ ಸಾಲಿಗರು ಅಂತ ಬರ್ದಿದ್ದಾರಲ್ಲ, ಅಕ್ಷಾಳ್ರ ಅಂತ ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ.
ಇಲ್ಲ ನೋಡು, ಜನ ಬ್ರಾಹ್ಮಣರಲ್ಲ.
ಅಕ್ಕ ಸಾಲಿಗರ ಮನೆ ಇದು, ಗೋಲ್ಡ್ ಸ್ಮಿತ್. ಅದು ಕಾನ್ಸೆಪ್ಟ್ ಚೆನ್ನಾಗಿ ಮಾಡಿದ್ದು.
ಈಗ ಅಲ್ಲ.
ಇದು ವೀಕ್ ಡೇ ಬಂದಿದ್ದೀವಿ ನಾವು, ಸೊ ಜನ ಅಷ್ಟೊಂದಿಲ್ಲ.
ಜನ ಲೇಟ್ ಬರೋದು.
ಮತ್ತು ಅಗ್ರಹಾರ, ಇದು ಅಗ್ರಹಾರ ಕಾನ್ಸೆಪ್ಟ್ ಇದು. ಇದು ಬ್ರಾಹ್ಮಣ್ಸ್ ಕಾನ್ಸೆಪ್ಟ್, ಅದ್ರದ್ದು ರೆಕಾರ್ಡಿಂಗ್ ಹಾಕಿದ್ದಾರೆ.
ಮಂಗಳೂರು ಮನೆ.
ಇದು ಮಕ್ಕಳು ಆಟ ಆಡ್ತಾ ಇರೋದು. ಇದು ಯಾರು? ಮಂಗಳೂರು ಮನೆ ಇದು. ಮಂಗಳೂರು ಮನೆದು ಕಾನ್ಸೆಪ್ಟ್ ಇದು.
ಮಂಗಳೂರು ಮನೆ.
ರಿಯಲ್ ಆಗಿ ದೂರಿಂದ ನೋಡ್ಬಿಟ್ಟೆ ಫ್ರೆಂಡ್ಸ್, ರಿಯಲ್ ಆಗಿ ಬರ್ತಾ ಇದ್ದಾರೇನೋ ಇವರು ಅನ್ಕೋಬೇಕು, ಆ ಥರ ಇದೆ ಫುಲ್ಲಿ.
ಈ ಗೊಂಬೆ ಇದೆಲ್ಲ ಮಾಡಿರೋದು ಇವರೇ ತಾತ.
ಇವರೆಲ್ಲ ಇದ್ದಾರಾ? ಎಲ್ಲಿರೋದು ಅಂದರೆ ಬೇರೆ ಏರಿಯಾ, ಹುಬ್ಳಿನಾ ಇವ್ರದ್ದು?
ಹುಬ್ಳಿ ಹುಬ್ಳಿ.
ನಾವು ಹುಬ್ಳಿನೇ.
ಹೌದಾ?
ನೋಡಿ ಫ್ರೆಂಡ್ಸ್, ಇವರೇ ಅಂತ ಕ್ರಿಯೇಟರ್. ಆ್ಯಕ್ಚುಲಿ ಇದು ಕ್ರಿಯೇಟ್ ಮಾಡಿದ್ದು ಅವ್ರ ಫ್ಯಾಮಿಲಿನೇ ಅಂತ ಇದು. ಇದು ಯಾರ ಮನೆ ಅಂತ ಹೇಳಿದಾರೆ?
ಶಾನ್ಭೋಗರು ಲೇವಾದೇವಿ ಮಾಡೋರು, ದುಡ್ಡು ಕೊಡೋರು ಬಾಡಿಗೆ ಇದಕ್ಕೆ ಇಸ್ಕೊಳೋರು, ಬಡ್ಡಿ ಸಾಲ ಕೊಡೋರು.
ಲೆಕ್ಕ ಬರೆಯೋದು ಶಾನ್ಭೋಗ್ರು, ಕುಲಕರ್ಣಿ ಮನೆ.
ಈ ಕೆಂಪು ಇದೆಯಲ್ಲ
ಇದೇನು ಹಸು ಕರುಣ?
ಅದು ಅಮ್ಮ ಅಲ್ಲಿ ಡಾಕ್ಟರ್
ಇಲ್ಲಿ ನೋಡಿ, ಆರ್ಕಿಯನ್ ಡಾಗ್, ಆರ್ಕಿಯನ್ ಡಾಗ್ ಇದು.
ಈ ಹಸು ಬಿಟ್ರಲ್ಲ ಅಲ್ಲಿ ನೋಡಲ್ಲ, ಗೂಳಿ ಅವು ಇದೆ ಹೊಲ ಗದ್ದೆಯಲ್ಲಿ
ಆ ಹುಡುಗರು ನಿಜವಾಗ್ಲೂ ನಿಂತಿದ್ದಾರೇನ?
ಉಳುಮೆ ಮಾಡ್ತಾರಲ್ಲ.
ಹಾಂ, ಹೆಡ್ ಮ್ಯಾನ್
ಗೌಡ್ರ ಮನೆ.
ಗೌಡ್ರ ಮನೆ ಇದು.
ಗೌಡ್ರ
ಗೌಡ್ರ ಮನೆ ಅಂತಾರೆ, ಹಳ್ಳಿ ಗೌಡ್ರು ಅಂತಾರಲ್ಲ ಅವರು. ನೋಡಿ ವುಡ್ ವರ್ಕು ಎಷ್ಟು ಚೆನ್ನಾಗಿದೆ. Wow, smells good.
ತೊಟ್ಟಿಲಲ್ಲಿ ಅಳುವ ಕಂದಮ್ಮನನ್ನು ತೂಗುತ್ತಾಳೆ ಮತ್ತೊಬ್ಬಾಕೆ. ಮನೆಯ ಮಂದಿಯೆಲ್ಲ ಒಂದೊಂದು ಕೆಲಸದಲ್ಲಿ ತೊಡಗಿಕೊಳ್ಳುತ್ತಾರೆ. ಈ ಸುಂದರ ಕ್ಷಣಗಳಲ್ಲಿ ನಾವು ಭಾಗಿಯಾಗೋಣ.
ಅತ್ತೆ, ಕಂದ ಅಳಕತ್ತಾನ, ಒಸಿ ಜೋಗುಳ ಹಾಡವಿ.
ಅಂಗಾಲ ತೊಳದೇನ. ವಾವ್, ರಿಯಲಿ ನಿಮಗೆ ರಿಯಲ್ ತೋರಿಸ್ತಾ ಇದ್ದೀನೇನೋ ಅಂತ ಫೀಲ್ ಆಗುತ್ತೆ ಫ್ರೆಂಡ್ಸ್.
ಮುಟ್ಬಾರ್ದಂಗಿಲ್ಲ.
ತೆಂಗಿನಕಾಯಿ.
ಅಪ್ಪ ಇದು ಮಾಡ್ತಾರೆ ಬಟರ್.
ಮೊಸರು
ಮಜ್ಜಿಗೆ. ಬೆಣ್ಣೆ ತೆಗಿತಾ ಇದ್ದಾರೆ.
ಕುಂಚಿಗೆ ಹಾಕಿದ್ರೆ ನೋಡು ಶ್ವೇತಾ ಪಾಪ.
ಕುಂಚಿಗೆ ಹಾಕ ವಿಸ್ಮಯ, ನಿನಗೆ ಹಾಕನ? ಕುಂಚಿಗೆ ಹಾಕನ?
ಆ ಥರದ್ದು ಒಂದು
ವಿಸ್ಮಯ, ವಿಸ್ಮಯ ಪಾಪ ಎಲ್ಲಿ? ವಿಸ್ಮಯ
ನೋಡು, ಅವಾಗ ಟೈರ್ ಆಟ ಆಡ್ತಿದ್ವಿ, ಬಂಡಿ ದೂಡೋದು ಆಡ್ತಿದ್ವಿ, ನಾವೆಲ್ಲ ಇದು ಆಡಿದ್ವಿ ವಚನ.
ಅದ ಹಿಂಗ ಹೌದು,
ಇವೆಲ್ಲ ನಾವು ಆಟ ಆಡಿರೋದು.
ಶೇಮ್.
ಸಣ್ಣ ಮಕ್ಳಿಗೆಲ್ಲ ಶೇಮ್ ಶೇಮ್ ಇರಲ್ಲ.
ವಿಸ್ಮಯ
ಬಾ ಇಲ್ಲಿ ನೋಡು. ಸೀಮೆ ಹಸು, ಸೀಮೆ ಹಸು.
ಏನಿದು? ಮಳಿಗೆ ಮನೆ, ಮಾಳಿಗೆ ಮನೆ. ಇದು ಮಾಳಿಗೆ ಮನೆ ಫ್ರೆಂಡ್ಸ್.
ಇದು ಎಮ್ಮೆ, ಅಲ್ಲಿ ಹಸು ಕರ ಆಯ್ತು, ಎಮ್ಮೆ.
ಇಲ್ಲಿ ಯಾರೋ ನಿಜವಾಗ್ಲೂ ಇದ್ದಾರೆ ಅಂತ ಫೀಲ್ ಆಗುತ್ತೆ. ಏನಿದು ಆರ್ಟಿಫಿಷಿಯಲ್ ಅಂತ ಅನಿಸ್ತಾನೆ ಇಲ್ಲ.
ಮೇಲ್ಗಡೆ ಇದು ನೋಡು, ಕತ್ಲು ಕತ್ಲು ಹಳೆ ಕಾಲದ ಮನೆ.
ಹಾಂ, ಹುಲ್ಲು, ಹಸುಗೆ ಹುಲ್ಲು.
ಹಂಗಲ್ಲ, ಹಳೆ ಕಾಲದಲ್ಲಿ ಹಿಂಗೆ ಮನೆ ಇರ್ತಿದ್ದಿದ್ದು.
ಹಾಂ ಹೌದು.
ಹುಬ್ಳಿ ಮಂದಿ ಅವರು. ಇಲ್ಲಿ ಬರಲಿಲ್ಲ ನಾವು.
ಬಂದ್ವಿ ಆಗಲ್ಲ. ಈ ಹುಡುಗಿ ನೋಡಿದೆ.
ಆ ಹುಡುಗಿ ಆ ಹುಡುಗಿ ಟೀ ಕಾಫಿ ತೊಳೆಯಕತ್ತಾರೆ, ರಂಗೋಲಿ ಬಿಡಕತ್ತಾರೆ.
ಆ ಕಡೆಯಿಂದ, ಆ ಕಡೆಯಿಂದ.
ನೀವು
ಬಾಂಡೆ ತೊಳತಾರ, ಬಾಂಡೆ.
ನಮ್ಮ ಅಜ್ಜಿ ಹೆಂಗ್ ಕೂತಿದ್ದಾರೆ.
ಮೂರಕ್ಕೆಲ್ಲ ಜಾಗ ಇಲ್ಲ.
ಸ್ಕ್ರಬ್ ಹೌಸ್ ಅಂತಿದೆ.
ಗ್ರಾಮೀಣ ನೇಕಾರರ ಮನೆ ಅಂದ್ರೆ ಬಟ್ಟೆ ನೇಯೋರು, ಗಾಣಿಗರ ಮನೆ ಬರ್ತದೆ ನೋಡಿ ಗೊತ್ತಾ?
ಹ್ಞೂ, ಇಲ್ಲಿ ಒಳಗೆ ಹೋಗ್ಬೋದು ಬನ್ನಿ.
ಹೋಗ್ಬೋದು, ಯಾರಿಲ್ಲ ಇಲ್ಲ. ಇದು ಮುಗಿಸ್ಕೊಂಡು ಬಾ, ಇಲ್ಲಿ ಇಲ್ಲಿ ಮುಗಿಸ್ಕೊ.
ಓ ಹೌದಾ? ಓ, ಇಲ್ಲಿ ಹೋದ್ರೆ ಹಾಗೆ ಹೊರಗೆ ಹೋಗೋದಾ?
ಇದು ನೋಡು ಬಟ್ಟೆ ನೇಯೋರ ಮನೆ, ಮುಧೋಳ
ಹಾಂ, ನಾಯಿ ನೋಡು.
ವೀವರ್ಸ್ ಹೌಸ್.
ಗ್ರಾಮೀಣ ತೊಟ್ಟಿ ಮನೆ ಅಂತ, Rural tub house. Tub house ಅಂತ, ಓ ಅದಕ್ಕೆ ಟಬ್ ಹೌಸ್ ಅಂತಾರಾ?
ಅಂದ್ರೆ ಮಧ್ಯದಲ್ಲಿ ಜಾಗ ಬಿಟ್ಕೊಂಡು ಕಟ್ಟಿರ್ತಾರೆ ಮನೆ ಮನೆ ಮಧ್ಯದಲ್ಲಿ
ಓಕೆ. ಗ್ರಾಮೀಣ ನೇಕಾರು
ನಮ್ಮ ಅಜ್ಜಿ ಅದು, ನಮ್ಮ ಅಜ್ಜಿದು.
ಅಂದ್ರೆ ಬಟ್ಟೆ
ಬಟ್ಟೆ ನೇಯೋರ್ ಮನೆ.
ಅದು ಏನ?
ಹತ್ತಿ ಎಳೆಯಿಂದ ಬೆಚ್ಚಗಿನ ಗಾದಿ ಮಾಡ್ಕೊಡೋರಿಗೆ ಪಿಂಚಾರ್ ಅಂತಾರ.
ಮಧ್ಯದಲ್ಲಿ ನೀನಾಗ ತೋರಿಸಿ, ಇದೊಂದಾಗಿದೆ ತೋರಿಸಿ.
ಓಕೆ.
ಅಯ್ಯೋ,
ಈ ತಾತ ನೋಡ್ರಿ ರಿಯಲ್ಲಾಗಿ ನಿಂತಿದ್ದಾನೆ ಅನ್ಸುತ್ತೆ. ಫ್ರೆಂಡ್ಸ್, ನಾವಿಲ್ಲಿ ಆ ಮನೆ ಈ ಮನೆ ಅಂತ ನೋಡಿದ್ವಿ. ಬಟ್ಟೆ ನೇಯೋರ್ಗೆ ನೇಕಾರರು, ಗಾದಿ ಹೊಲಿಯೋರ್ಗೆ ಪಿಂಚಾರು, ಆ ಥರ ಎಲ್ಲ ಇತ್ತಲ್ಲ.
ವಾವ್,
ಇವಾಗ ನಾವು ಎಣ್ಣೆ ಮಾರೋರು, ಬೇಸಿಕಲಿ ನಾವು ಎಣ್ಣೆ ಮಾರೋರು. ನೋಡೋಣ ಗಾಣಿಗೆಯವ್ರ ಮನೆ ಸಿಗುತ್ತೇನೋ ನೋಡೋಣ.
ಅಜ್ಜಿ ಟೈಪ್ ಅಮ್ಮ, ಅಜ್ಜಿ ಟೈಪ್ ಸ್ನಾನ.
ಹಾಂ, ಅಜ್ಜಿ ಸ್ನಾನ ಮಾಡಿಸಿದಲ್ಲ, ಇದು ವಿಡಿಯೋ ಹಾಕಿದ್ದೀನಲ್ಲ ಫ್ರೆಂಡ್ಸ್. ನಮ್ಮಮ್ಮ ಹಿಂಗೆ ಸ್ನಾನ ಮಾಡಿಸಿದ್ದು ನಮ್ಮ ಗುಂಡುಗೆ. ಹೇ ವಿಸ್ಮಯ, ಹಾಯ್. ವಾವ್, ಇದು ಟಬ್ ಹೌಸ್ ಅಂತ ಕರೀತಾರೆ ಫ್ರೆಂಡ್ಸ್ ಇದಕ್ಕೆ.
ತೊಟ್ಟಿ ಮನೆ ಅಂದ್ರೆ ಮಧ್ಯದಲ್ಲಿ ಮನೆ, ಮಧ್ಯದಲ್ಲಿ ಮಳೆ ಬಂದ್ರೆ ನೀರು ಕೆಡಲ್ಲ.
ಹಾಂ, ತೊಟ್ಟಿ ಮನೆ ಅಂತ ಕರೀತಾರೆ. ಹಾಂ, ಮಳೆ ಬಂದರೆ ಈ ಥರ ಚೆನ್ನಾಗಿದೆ ಅಲ್ಲ, ಇದಕ್ಕೆ ಟಬ್ ಹೌಸ್ ಅಂತ ಕರೀತಾರೆ.
ನಾವು ನೀರು ಬರ್ತಿದ್ವಿ ಹೊರ್ಕೊಂಡು
ಮಕ್ಕಳು ಇಲ್ಲಿ ಬಂದರೆ ನಿಮಗೆ ಪೀಸ್ಫುಲ್ ಆಗಿದೆ. ಆಮೇಲೆ ಯಾವ ಥರ ಅವ್ರವರು ಏನಂತ ಹೇಳಿದ್ರೆ ಕುಲ ಕಸಬ್ ಮೇಲೆ ಅವ್ರಿಗೆ ಅಡ್ರೆಸ್ಸಿಂದ ಕೂಗ್ತಿದ್ರು. ಆ ಥರ ಯಾವ ಯಾವ ಕುಲ ಕಸಬು ಇದಾವೆ ಇನ್ನೂ ಜನರಲಾಗಿ ಇದ್ದಾವೆ ಅನ್ನೋದನ್ನು. ಓ ಸೊ ಕ್ಯೂಟ್.
ಯಾರಪ್ಪ ಆಯಿಲ್
ಗಾಣಿಗರ ಮನೆ ಬಂತು ನೋಡು, ನಿಮ್ಮನೆ ಅಲ್ಲ ಅದು, ನಿಮ್ಮ ಅಪ್ಪಾಜಿ ಮನೆ.
ಬಂತು ನಮ್ಮ ಗಾಣಿಗೆರ್ ಮನೆ ಬಂತು. ನನ್ನ ಇದಿಷ್ಟು ಗ್ರಾಮೀಣ ಗಾಣಿಗೆರ್ ಮನೆ ಇದು ನಮ್ಮ ಮನೆ.
ನಿಮ್ಮನೆ
ನಮ್ಮ ಮಮ್ಮಿದು ನಮ್ಮ ಪಪ್ಪಾದಿದು ಬೇಸಿಕ್ ಅವ್ರದ್ದು ಕುಲಕಸಬ ಗಾಣಿಗೆರ್. ನಾವು ಒಂದು ನೋಡೋಣ ಬನ್ನಿ ಫ್ರೆಂಡ್ಸ್, ಗ್ರಾಮೀಣ ಗಾಣಿಗೆರ್ದು ಏನು ಕೊಟ್ಟಿದ್ದಾರೆ.
ನೀನ್ ಗಾಣಿಗರಲ್ಲ ಈಗ.
ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ಗಾಣದ ಮೂಲದ ಎಣ್ಣೆ ತಯಾರಿಸುವ ಗಾಣಿಗರು ಸ್ವಾವಲಂಬಿ. ಎಸ್ ನೋಡಿ, ಇದು ಗಾಣಿಗೆಯರ ಮನೆ, ಇದು ಎಣ್ಣೆ ರೆಡಿ ಮಾಡಿ. ನಮ್ಮ ಮನೇಲಿ ಈ ಥರ ಗಾಣ ಇದ್ವು ಫ್ರೆಂಡ್ಸ್ ಫಸ್ಟ್ಗೆಲ್ಲ. ನಾವು ನನಗೆ ನೆನಪಿದೆ ಎಲ್ಲ ಇದ್ದು. ಈ ಗಾಣದ ಮನೆ ಗಾಣದ ಮನೆ ಅಂತ ಕರಿತಿದ್ವಿ ನಾವು ಆಡು ಭಾಷೆಯಲ್ಲಿ.
ಇಲ್ಲ ಪೋಸ್ಟ್ ಮ್ಯಾನ್
ಇದು ನಮ್ಮನೆ, ಗಾಣಿಗೆಯರ ಮನೆ.
ಮಮ್ಮು ತಿನ್ನಿಸ್ತದೆ ಅಜ್ಜಿ. ಮಮ್ಮು
ಇಲ್ಲಿ ಊಟ ಮಾಡಿಸ್ತಿದ್ದಾರೆ. ಕ್ಯೂಟಿ ಪಾಪು ನೋಡಲ್ಲಿ, ಮಮ್ಮು ಮಮ್ಮು ಮಮ್ಮು.
ಅಮ್ಮ ನಿಜವಾಗ್ಲಪ್ಪ ಅಸಹ್ಯ ಮಾಡಿದಾರೆ ಮಕ್ಕಳು.
ಇದು ಹಿಟ್ಟು ಸಾಣಿಸ್ತಿರೋದು ವಚನ, ಮೊದಲು ಹಿಂಗೆ ಸಾಣಿಸ್ತಿದ್ರು. ಇದೆಲ್ಲ ಬಟ್ಟೆ ಕಟ್ಟಿ ಅದ್ರ ಹಿಂಗೆ ಹಿಟ್ಟು ಕೆಳಗೆ ಹಿಟ್ಟು ಹೋಗ್ತಿತ್ತು, ಮೇಲಿಂದ ಇದು ಮಾಡ್ತಿದ್ರು, ತೌಡು ಅಂತಿದ್ರು ಮೇಲಿಂದಕ್ಕೆ. ಇದೇನಂತಾರೆ ಗ್ರಾಮೀಣ ಪ್ರದೇಶದ ಮನೆ, ಗ್ರಾಮೀಣ ಜಸ್ಟ್ ಗ್ರಾಮೀಣ ಪ್ರದೇಶದ ಮನೆ, ರೂರಲ್ ಹೋಮ್. ಪೋಸ್ಟ್ ಮ್ಯಾನ್ ಇಲ್ಲಿ ಬಿಟ್ವಿ. ನಾನು ನಮ್ಮ ಗಾಣ್ಗೇರ್ ಮನೆ ನೋಡ್ತಾ ನೋಡ್ತಾ ಇದೊಂದು ಮನೆ ಬಿಟ್ಬಿಟ್ಟೆ ಫ್ರೆಂಡ್ಸ್. ಮನೆ ಗ್ರಾಮೀಣ ಕುರುಬರ ಮನೆ, ಇದು ಕುರುಬರ ಮನೆ.
ದುಡಿತಾರೆ ಈಗಿಲ್ಲ ಅಷ್ಟೇ. ನಾವೆಲ್ಲ ಮಕ್ಳಿಗೆ ಸಣ್ಣವರಿದ್ದಾಗ ಅದನ್ನೇ
ಏ ಇವಳಿಗೂ ಕೊಡ್ಸಿದ್ದೆ, ಪ್ಲಾಸ್ಟಿಕ್ಕಿಂದ ಕೊಡ್ಸಿದ್ದೆ.
ಸಣ್ಣವಿದ್ದಾಗ ಮಕ್ಕಳಿಗೆ ಅದರಲ್ಲೇ ಮುಂದೆ ನಡೆಯೋದು ಕಲಿತಿದ್ದು.
ಈಗ ವಿಸ್ಮಯಾಗ ಅದನ್ನು ಕೊಡ್ಸೋರು ನಡೀತಾ.
ಎಲ್ಲ ಎಲ್ಲ ಮಕ್ಕಳು ಹುಡುಗರ ಮಾಡಾಕ್ರ.
ಇದು ಯಾರ ಮನೆ?
ದಬಿ
ದೋಬಿ ಮಡಿವಾಳ್ರ. ದೋಬಿ ಅಂದ್ರೆ
ಅಗಸರ ಮನೆ ಕನ್ನಡದಲ್ಲಿ.
ಅಗಸ್ರು, ಅಗಸ್ರು ಅಂತಾರನ ದೋಬೀಸ್ ಹೌಸ್.
ಮೇದಾರ ಮನೆ,
ಇದು ಯಾರ ಮನೆ?
ಮೇದಾರ ಮನೆ ಗೊತ್ತಿಲ್ಲ ನಮಗೆ.
ಮೇದಾರ ಅಂದ್ರೆ
ಮೇದಾರ ಅಂದ್ರೆ ಏನು? ಇಲ್ಲಿರುತ್ತೆ ಬಾ.
ಮೇದಾರ ಮನೆ.
ಸ್ಕಲ್ಪ್ಚರ್ ಲ್ಯಾಬ್ ಅಂತ.
ಕ್ಲೇ ವರ್ಕರ್ಸು, ಬುಟ್ಟಿನೆಯವರು
ಇದು ಯಾರ್ದು? ಹಾಂ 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 ಹಾಂ
ಅಮ್ಮ, ಅಪ್ಪ ಸ್ಕಲ್ಪ್ಚರ್
ಅಂದರೆ ಕೆತ್ತನೆ ಮಾಡೋರು, ಶಿಲ್ಪಿ.
ಈಗಲ್. ಹಾ, ಅದೇ ಇವ್ರ ಕಡೆ
ಪಾಟ್ರಿ ಹೌಸ್ ಗ್ರಾಮೀಣ ಕುಂಬಾರ ಮನೆ.
ಇಸ್ಮಾಯಿಲ್
ಅಮ್ಮ, ವಿಸ್ಮಯ ಕಡೆ ಇದ್ದಲ್ಲ ಅದೇಶನು.
ಯಾವ್ದು?
ಸಂತೆ ಮಾಡೋರು ಇದು
ಅಯ್ಯೋ ಅಯ್ಯೋ, ಇದೆ ಅಪ್ಪ. ಯಾಕ ಏನಿದೆ?
ತಾಮ್ರ ಐತೆ ಅದು ಬಿಸ್ಕಿಟ್ ಇದು.
ಚೌರಿಕರ್ ಮನೆ.
ಇದು
ಗ್ರಾಮೀಣ ಶೌರಿಕ ಹಂಗೆ ರೋಡಲ್ಲಿ ಮಾಡ್ತಿದ್ರು ಅವಾಗ.
ರೂಲರ್ ಬಾರ್ಬರ್.
ಹ್ಞೂ, ಬಾರ್ಬರ್ ಹೌಸ್ ಇದು.
ಮತ್ತು ನೀವು ಅದು ಕೈಯಲ್ಲಿ ಇಟ್ಕೊಂಡು ಮೊಬೈಲ್ ಅನ್ಕೊಬಿಡ್ರಿ, ಅದು ಮಿರರ್.
ಹಾಂ, ಮಿರರ್ ಅದ, ಹಿಂಗೆ ಮಾಡಿ ಹಿಂಗೆ ಮಾಡೋಣ.
ಬಳೆಗಾರ,
ಒಳ್ಳೆ.
ಓಕೆ, ಭಾಗ್ಯದ ಬಳೆಗಾರ.
ಭಾಗ್ಯದ ಬಳೆಗಾರ.
ಅಲ್ಲ ನೋಡಮ್ಮ, ಮಗು ಏನ್ ಮಾಡ್ತಾ ಇದೆ?
ಆಟ ಎಲ್ಲ ಮನೇಲೂ ಮಗು ಇದೆ. ಸರಿ,
ಅಪ್ಪ, ನೀವು ಅಲ್ಲಿ ಬಂದು ನೋಡು, ಗ್ರೀನ್ ಚೀಟಿ.
ಕಮ್ಮಾರ ಮನೆ ಇದು.
ಇದು ನೋಡು, ಬಡಿಗೆರ ಮನೆ,
ಕಮ್ಮಾರ್.
ಬ್ಲ್ಯಾಕ್ ಮತ್ತು
ಇದು ಯಾರ್ದು?
ಬಡಿಗೆರ ಮನೆ, ಬಡಿಗೆರ ನಿಮ್ಮ ಮನೆ ಬಂದಿದ್ದಾರಲ್ಲ ಅವರು.
ಬಡ್ಗೇರ್. ಹ್ಞೂ, ಬಡ್ಗೇರ್.
ಇದೆಲ್ಲ ತೋರಿಸ್ಬೇಕು ಅವರು.
ನ್ಯಾಚುರಲ್.
ಕೊಡಗಾಸ್. ಹ್ಞೂ,
ಕೊಡವಾಸ್ ಕಣೆ, ಕೊಡಗಾಸಲ್ಲ.
ಕೊಡವಾಜ್.
ಅಮ್ಮ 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 ಅಮ್ಮ.
ಹ್ಞೂ, ಇದ್ಯಾರು?
ಸ್ಕೂಲು
ಸ್ಕೂಲ್ ಟೆಂಪಲ್ ಹಿಂಗಿರ್ತಾ?
ಸ್ಕೂಲ್. ಹಾಂ, ಸ್ಕೂಲ್ ಇದು. ಸ್ಕೂಲ್ ಟೆಂಪಲ್ ಅಲ್ಲ ಇದು, ಶಾಲೆ ಇದು, ಸ್ಕೂಲ್.
ಸ್ಕೂಲ್ ಟೆಂಪಲ್
ಪಂಚಾಯಿತಿ ಕಣೆ ಇದು, ಪಂಚಾಯತಿ.
ಫ್ರೆಂಡ್ಸ್, ಅವಳು ಸೋಷಿಯಲಲ್ಲಿ ಗ್ರಾಮ ಪಂಚಾಯತ್ ಬಂದಿದೆ ಈ ಸಲ. ಫ್ರೆಂಡ್ಸ್, ಇದ್ರ ಬಗ್ಗೆ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಈ ಸರ್ಪಂಚ್ ಬಗ್ಗೆ, ಸರ್ಪಂಚ್ ಅಂತ ಕಾನ್ಸೆಪ್ಟ್ ಇದು, ಅಂದರೆ ಗ್ರಾಮ ಪಂಚಾಯತ್ ಬಗ್ಗೆ ವಚನಾಗಿ ಈ ಸಲ ಈ ಸೋಷಿಯಲಲ್ಲಿ ಇತ್ತು, ಮಕ್ಕಳಿಗೆ ಹೆಲ್ಪ್ ಆಗ್ಬೋದೇನೋ ಅಂತ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸರಿ, ಈ ಥರ ಫ್ರೆಂಡ್ಸ್, ಇಲ್ಲಿ ತುಂಬ ಅದಿದೆ ಇದಿದೆ ಅಂತ ನಾನು ಇಲ್ಲಿ ಹೈಕ್ ಕೊಡ್ತಾ ಇಲ್ಲ. ಬಟ್ ಮಕ್ಕಳಿಗೆ ಏನು ಅಂತ ಹೇಳಿದ್ರೆ ಅವ್ರವ್ರ ಕುಲಕಸಬು ಮೇಲೆ ಇಲ್ಲಿ ಡಿವೈಡ್ ಮಾಡಿದ್ದಾರೆ. ಅಂದರೆ ಮಕ್ಕಳಿಗೆ ಗೊತ್ತಾಗ್ತಿತ್ತು. ಈಗ ನನಗೆ ಗಾಣಿಗೇರ್ ಮನೆ ಅಂತ ನೋಡಿದಾಗ ಒಂಥರ ಎಲ್ಲೋ ಖುಷಿ ಆಯಿತು, ಆ ಗಾಣಿಗೇರ್ ಮನೆ ನಮ್ಮನೆ ನಮ್ಮನೆ ಅಂತ. ಅದೇ ಥರ ನಿಮ್ಮ ಕುಲಕಸಬನು ಇಲ್ಲಿ ಇರ್ಬೋದು, ಬಂದಾಗ ನೀವು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬೋದು. ಆ ಥರ ವಡ್ರ ಮನೆ ಅಂತ ನಾ ಕೇಳಿದ್ದೀನಿ, ಇದು ವಡ್ರ ಮನೆ ಅಂತ. ನಮ್ಮಮ್ಮಂದು ಊರು ಬಂದು ಆಡೂರು, ಹಾವೇರಿ ಡಿಸ್ಟಿಕ್ ಆಡೂರು. ಅಲ್ಲಿ ನಾವು ರಜಕ್ಕೆಲ್ಲ ಹೋಗ್ತಿದ್ವಲ್ಲ, ವಡ್ರು ಓಣೆ ಅಂತ, ಅದು ಆಡು ಭಾಷೆಲ್ಲ ವಡ್ರು ಓಣೆ ಅಂತ ಕರಿತಿದ್ರು ಅವರು. ಆ ಥರ ಎಲ್ಲ ಇಲ್ಲಿ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಅನ್ನೋದಕ್ಕಿಂತ ಮಕ್ಕಳನ್ನ ಕರ್ಕೊಂಬಂದು ಎಕ್ಸ್ಪ್ಲೈನ್ ಮಾಡ್ಬೋದು. ಫಿಶರ್ಸ್ ಇದು ಮೀನುಗಾರರ ಮನೆ,
ನೋಡು, ನಿಮ್ಮನೆ ಗಾಣಿಗೆರೆ ಮನೆ ಅಲ್ಲ.
ಸುಣ್ಣಗಾರರ ಮನೆ. ವಚನ ಸುಣ್ಣದ ಕಲ್ಲು, ಅದೇ ಯಾಣ ಸುಣ್ಣದ ಕಲ್ಲು.
ಲೇ ಇವಳು ಮಕ್ಕಳು ಪ್ಲೇಸಸ್
ಓ ಯಾ,
ಸುಣ್ಣದ ಕಲ್ಲು ಖನಿಜಗಳಿಂದ ಕೂಡಿದೆ.
ಹಾ ಯಾಣ ಮೂವಿಯಲ್ಲಿದೆ ಸೇಮ್.
ಮಕ್ಕೊಂಡಳು. ಇದೇ ನೋಡು ಲಂಬಾಣಿ ಮನೆ.
ಅದೆಲ್ಲ
ಅಮ್ಮ ಅಂಬುಜದಲ್ಲಿದೆ.
ಅದೇ ಅದೇ ಲಂಬಾಣೀಸ್ ಇವರು,
ಅದನ್ನೇ ಹೇಳಿ ಫ್ರೆಂಡ್ದು ಹೇಳು ಅದನ್ನು.
ಲಂಬಾಣಿ ಮನೆ ಇದೆ.
ಫೀಡ್ ಮಾಡ್ಬೋದಾ?
ಹೌದು, ಹಂದಿ, ಅವಾಗ ಹಂದಿ ಹಿಂಗೆ ಓಡಾಡ್ತಿತ್ತು.
ಡೊಮೆಸ್ಟಿಕ್ ಫಾರ್ಮ್.
ಇವಾಗೆಲ್ಲ ಯಾವ ಹಂದಿನೂ ಕಾಣಲ್ಲ, ಗೌರ್ಮೆಂಟ್ನವ್ರು ಬಂದು ಎತ್ತಾಕೊಂಡು ಓಡ್ತಾರೆ. ಟ್ರೆಡಿಷ್ನಲ್ ಫಾರ್ಮಿಂಗ್ ಸಿಸ್ಟಮ್, ಇಲ್ಲಿ ಟ್ರೆಡಿಷ್ನಲ್ ಫಾರ್ಮಿಂಗ್ ಸಿಸ್ಟಮ್ನ ಬಗ್ಗೆ ಹೇಳ್ತಾ ಇದ್ದಾರೆ.
ಇಲ್ಲಿ ಪಾರಿವಾಳ ಆ ಕಡೆ ಈ ಕಡೆ. ಯಾವಾಗ ಇವಳು ಎಷ್ಟೊಂದು ಟೈಮ್ ಹೋಗಂತಲೇ ಅದನ್ನೇ ಹೇಳ್ತಿರೋದು. ಇಷ್ಟೊಂದು ಯಾರು ಇಲ್ಲಿ ಹೊಲಕ್ಕಿದ್ದು ಮೇನು ಕೈಯೆಲ್ಲ ನೋವು ಬಂತು ಎತ್ಕೊಂಡು ಎತ್ಕೊಂಡು ಟೈಮ್ ಹೋಗಿದೆ ಗೊತ್ತಾಗಲ್ಲ.
ಇದು ಬೇಸಾಯ ಪದ್ಧತಿ ಬಗ್ಗೆ.
ಕೈಯೆಲ್ಲ ನೋವು.
ಫ್ರೆಂಡ್ಸ್, ಒಂದು 2 to 3 hours ಸಾಕು. ಮಧ್ಯಾಹ್ನ ನೀವು ಲಂಚ್ಗೆ ಅಂತಲೇ ಇಲ್ಲಿ ಬರ್ಬೋದು. ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ಇರುತ್ತೆ. ಸೊ ಊಟ ಮಾಡಿಕೊಂಡು ಈ ಒಂದು ಈವ್ನಿಂಗ್ ಅಷ್ಟು ಈಗಂತೂ ತಂಪೊತ್ತು ಇರುತ್ತೆ ನೋಡಿ. ನಾವು ಈಗ ಆ ಟೈಮಿಗೆ ಬಂದಿದ್ದೀವಿ, ಲಂಚ್ ಟೈಮ್ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ತುಂಬ ಕೂಲಾಗಿದೆ ವೆದರ್, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಅಂದರೆ ಎಲ್ಲೂ ಸುಸ್ತು ಅನ್ಸಲ್ಲ ಈ ಟೈಮ್ಗೆ.
ದನ
ಏನೋ ತರಕಾರಿ ಮಾರ್ಕೆಟ್ಗೆ ಏನೋ ಅಂತಾರಲ್ಲ, ಹಾಂ ಸಂತೆ,
ಸಂತೆಗಳೇ ನೋಡ ಸಂತೆ, ಕೊಬ್ಬರಿ, ಡೂಪ್ಲಿಕೇಟ್ ನೋಡು, ಅಕ್ಕಿ ಆಗ್ಲಿ ಬಾಯಿ ಎಲ್ಲ ಡೂಪ್ಲಿಕೇಟ್.
ಸಂತೆ ನಡೀತಾ ಇದೆ, ಶನಿವಾರ ಸಂತೆ.
ಮೆಣಸು, ಎಣ್ಣೆ ವಚನ ಅದು
ಬೆಣ್ಣೆ ಮಾರ್ತಿದ್ದಾರೆ, ಬೆಣ್ಣೆ. ಗ್ರಾಮೀಣ ರೈತರ ಸಂತೆ.
ಎಣ್ಣೆ ಕೊಡ್ತಿದಾರಲ್ಲ ಎಣ್ಣೆ ಕ್ಯಾರೆಟ್ ಎಲ್ಲ ನಿಜವಾದ ವಚನ. ಅವರು ಬುಡ್ಬುಡಕೆ ಅಂತ
ಬಸವಣ್ಣನ ಕರ್ಕೊಂಡು, ಹೌದೌದು, ಅಕ್ಕಿ ಮತ್ತು ಬೆಲ್ಲ ಕೊಡ್ತಾರೆ ಇವ್ರು. ಇಲ್ಲಿ ಹಸು ಮಾರಾಟ, ಹಸು ಮಾರಾಟ ಇದೆ, ಹಸು ಮಾರಾಟ ಸಂತೆ.
ಇಲ್ಲಿ ವಚನ ವ್ಯವಹಾರ ಮಾಡ್ತಿರ್ತಾರೆ, ವ್ಯವಹಾರ ಮಾಡ್ತಾರೆ. ಗೂಳಿ ಹಸು ಎಲ್ಲ ಹೆಂಗಿದೆ ನೋಡು ಹಸು.
ಅದೇನು ರಿಯಲ್ ಏನ್ರಿ ಹೆಂಗಿದಾವ ಅನ್ನೋಕ್ಕೆ?
ಅದನ್ನೇ ಹೇಳ್ತಿರೋದು, ರಿಯಲಿಸ್ಟಿಕ್ ಆಗಿ ಮಾಡಿದಾರೆ ಅಂತ.
ತುಂಬ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ.
ಭಾನುವಾರ
ಕಾಲಿಗೆ ಕಬ್ಬಣ ಹಾಕ್ತಾರೆ, ಅದು ಓಡಬೇಕಾದ್ರೆ ಕಾಲು ನೋವು ಆಗಬಾರ್ದು ಅಂತ.
ಅಂದ್ರೆ ಏನಕ್ಕೆ ಅದೇನು ಮಾಡ್ತಾರೆ ಅಂದ್ರೆ ಅದು ಉಗ್ರದು ಸ್ಕಿನ್ ತೆಗಿತಾರೆ. ಹಿಂಗೆ ನಾವ್ ಹೆಂಗೆ ಉಗುರು ಅದ್ರ ಕಾಲು ಹಿಂಗೆ ನೆಲಕ್ಕೆ ಹೋಗ್ಬೇಕಾರೆ ಇದಾಗುತ್ತಲ್ಲ, ಅದಕ್ಕೆ ಮೊದಲಲ್ಲಿ ಇದೆಲ್ಲ ಸ್ಕಿನ್ ತೆಗಿತಾರೆ. ಅದಕ್ಕೆ ಅದು ಒದ್ದಾಡ್ತಾವಲ್ಲ, ಉಗುರಿರುತ್ತೆ ಫುಲ್.
ಪೋಟ್ರಿ ಮಾಡ್ಸ್ರಿ ಆಮೇಲೆ ಕುಸ್ತಿ ಪಂದ್ಯ.
ಇಲ್ಲಿ ಕುಸ್ತಿ ಪಂದ್ಯ ನಡೀತಾ ಇದೆ.
ಕುಸ್ತಿ ಕ್ರೀಡೆ, ರೆಸ್ಲಿಂಗ್.
ಹಾ, ರೆಸ್ಲಿಂಗ್
ಒಂದ್ಸಲ ಹೊಡೆದೋಯ್ತು ನೋಡೋದು. ಕಾಲ್ ತೊಳ್ಕೊಳಕ್ ಇದೆಯಾ ಮೇಡಮ್ ಬೇರೆ ಕಡೆ ಅಥವಾ ಡೈರೆಕ್ಟ್ ಬರೋದು?
ಪ್ಲೇ
ಎಲ್ಲಿದೆ? ಇಲ್ಲಿ ನೋಡಿ, ಇಲ್ಲಿ ಮೀನುಗಳು ಹೆಂಗ್ ಬಿಡ್ತದ.
ಹೆಂಗೆ ಅನಿಸ್ತಾ ಇದೆ?
ಅಯ್ಯಪ್ಪ,
ಇದು ಮಾಲಲ್ಲೂ ಇರುತ್ತೆ ಈ ಥರ. ಅಂದರೆ ನಂಗೆ ಭಯ ಆಗ್ತಾ ಇದೆ.
ಹೊಸದಲ್ಲಿ ಕಳ್ಸ್ತೀನಿ ನಿನ್ ಭಯ ಆದ್ರೆ.
ಪೋಟ್ರಿ ಆ್ಯಕ್ಟಿವಿಟಿ ಮಾಡ್ಬೋದು ಇಲ್ಲಿ. IT ಮಕ್ಕಳನ್ನ ಕರ್ಕೊಂಬನ್ನಿ, ಎಂಜಾಯ್ ಮಾಡ್ತಾರೆ. ಸ್ಕೂಟ್ರು, ಎಲ್ಲ kind of scooter. Happy cycling. Okay, ನಮಗೆ ಸೈಕ್ಲಿಂಗ್ ಇದೆ, ನಾವು ರೈಡ್ ಮಾಡೋಣ ಸೈಕ್ಲಿಂಗ್. ಓಕೆ, ಇಲ್ಲಿ ಟಾಯ್ಸ್ ಇದೆ ಫ್ರೆಂಡ್ಸ್, ರಿಯಲ್ ಆಗಿ ವೆರೈಟೀಸ್ ಇದೆ. ಬನ್ನಿ ಒಂದೆರಡು ರೇಟ್ ಕೇಳೋಣ ಏನೇನಿದೆ. ಓಕೆ, ಇದು ವುಡ್ದು ಎಷ್ಟು?
850 ಮ್ಯಾಮ್.
850ನಾ? ಹಾಂ, ಅದೇ. ಇವೆಲ್ಲ ಐರನ್ ಕಂಟೈನರ್ಸು, ಇವೆಲ್ಲ ಐರನ್ನೇ ಅಲ್ವಾ? ಇವು ಐರನ್ ತವ ಅಂದರೆ ಇವಾಗ ಕಾಸ್ಟಿಂಗ್ ಐರನ್ ಇದೆಯಲ್ಲ ಫ್ರೆಂಡ್ಸ್, ಇದು
ಇದೆಲ್ಲ ಕಾಸ್ಟಿಂಗ್ ಐರನ್ ಸೀಸನ್ ಆಗಿದೆ ಮೇಡಮ್, ನೀವು ಡೈರೆಕ್ಟಾಗಿ ಯೂಸ್ ಮಾಡಿ.
ಎಲ್ಲ ಕಾಸ್ಟಿಂಗೇ ಅಲ್ವಾ? ಹಾಂ, ಎಲ್ಲ ಹಾಂ, ಅದೇ ಯೂಸ್ ಮಾಡ್ಬೋದು. ಓಕೆ,
ಸ್ಟಾಕ್. ಹಾಂ, ಮೀಟಿಂಗ್ ಮಾಡಿದ್ರಾ?
ಇದೆಲ್ಲ ವುಡ್ ವರ್ಕಿಂದ ಫ್ರೆಂಡ್ಸ್, ಇದು ಚೆನ್ನಾಗಿದೆ.
ಇಲ್ಲ ಇಲ್ಲ, ಹೌದು. ಹ್ಞೂ, ಆಯ್ತು. ನಿಮ್ದಕ್ಕ
ಇದು ಪ್ಲಾಸ್ಟಿಕ್ ಬಳಸೋದಕ್ಕಿಂತ ಇದು ವುಡ್ ವರ್ಕಿಂದ ಯೂಸ್ ಮಾಡಿದ್ರೆ ಫ್ರೆಂಡ್ಸ್, ಇದು ನೇಚರ್ಗೂ ಏನೂ ಹಾರ್ಮ್ಫುಲ್ ಅಲ್ಲ.
ಜನ ಇಲ್ಲ, ಜನ ಇಲ್ಲ. ಅದೇ.
ಕ್ಲಚಸ್ ತುಂಬ ಚೆನ್ನಾಗಿದೆ, ಕ್ಲಚಸ್ ಚೆನ್ನಾಗಿದೆ ಫ್ರೆಂಡ್ಸ್. ಇದು 390, 390 ಕ್ಲಚಸ್ಸು.
ಜನ.
ಈ ರೌಂಡ್ ಶೇಪಿಂದ ಈಗ ಫ್ಯಾಷನ್ ಆಗಿದೆ.
ಇದೆಷ್ಟು? 600. ಓಕೆ, ಹೋಗೋಬೇಕಾದ್ರೆ ಇದು ತೊಗೊಂಡೋಗೋಣ, ಒಂದು ಕ್ಲಚಸ್ ತೊಗೊಂಡೋಗೋಣ. ವಾವ್, ಇದು ಗೊಂಬೆ ಕೂರಿಸಿದ್ರೆ, ದಸರಾ ಟೈಮಲ್ಲಿ ಗೊಂಬೆ ಕೂರಿಸಿದ್ರೆ ಡೆಕೋರೇಷನ್ಗೆ ತುಂಬ ಚೆನ್ನಾಗಿದೆ ಐಟಮ್ಸ್.
ಫ್ರೆಂಡ್ಸ್, ಇಲ್ಲಿ ಐಟಮ್ಸ್ನ ನೋಡ್ತಾ ನೋಡ್ತಾ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಏನು ಅಂತ ಹೇಳಿದ್ರೆ, ನಾವು ಹೋಗಿದ್ದು 2 ಅವರ್ಸ್ಗೆ ಅಂತ ಮಾತ್ರ. ಮಗು ಇತ್ತಲ್ವ, ಸೊ ನಾವು ಮಾರ್ನಿಂಗ್ ಟು ಈವ್ನಿಂಗ್ ಅಲ್ಲಿ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಬಟ್ ನಿಮಗೆ ಆ ಫೆಸಿಲಿಟಿ ಕೂಡ ಇದೆ. ಮಾರ್ನಿಂಗ್ ಟು ಈವ್ನಿಂಗ್ ಅಲ್ಲೇ ಲಂಚ್ ಮತ್ತು ಬ್ರೇಕ್ಫಾಸ್ಟ್ ಅಲ್ಲೇ ತೊಗೊಳ್ತೀನಿ ಅಂತ ಅಂದ್ಕೊಂಡವ್ರಿಗೆ ವಿತ್ ಲಂಚ್ ಬ್ರೇಕ್ಫಾಸ್ಟ್ 900+ ಆಗುತ್ತೆ. ಸೊ that ನೀವು ಮಾರ್ನಿಂಗ್ ಟು ಈವ್ನಿಂಗ್ ಒಂದು resort ಥರ ಫೀಲ್ ಆಗುತ್ತೆ, ಚೆನ್ನಾಗಿರುತ್ತೆ, ಕೂಲಾಗಿದೆ ಪ್ಲೇಸು, ತುಂಬ ಕಾಮಾಗಿದೆ, ಸ್ಪೆಂಡ್ ಮಾಡಿ ಬರ್ಬೋದು. ಅದರ್ವೈಸ್ ನಾವು 1 ಅವರ್ 2 ಅವರ್ಸಲ್ಲೇ ನಾವು ಎಲ್ಲನೂ ನೋಡಿಕೊಂಡು ಕ್ಲಿಯರ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರೆ ನಮ್ಮ ಥರ ನಾವು ಹೋದ್ವಲ್ವ, 2 to 3 hours ಇದ್ದು ಬರ್ಬೋದು. ಫ್ರೆಂಡ್ಸ್, ಇಲ್ಲಿ ಫುಡ್ ಅಂತ ಹೇಳಿದಕ್ಕೆ ಅದ್ರ ಬಗ್ಗೆ ಸ್ವಲ್ಪ ರಿವ್ಯೂ ಕೊಡ್ತಾ ಇದ್ದೀನಿ. ನಾನು ಮಧ್ಯಾಹ್ನ ಲಂಚ್ ಅಲ್ಲಿ ತೊಗೊಂಡಿರಲಿಲ್ಲ, ಹೇಳಿದ್ನಲ್ವ. ಲಂಚ್ ನಾವು ಮನೇಲೇ ಮುಗಿಸ್ಕೊಂಡು ಹೋಗಿದ್ರಿಂದ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಹೋಗಿದ್ದು. ರೊಟ್ಟಿ ಊಟ ಅಲ್ಲಿದೆ, ಅದ್ರ ಬಗ್ಗೆ ನಾನು ಬೇಕಾದರೆ ನೆಕ್ಸ್ಟ್ ಟೈಮ್ ಟೇಸ್ಟ್ ಮಾಡಿ ನಿಮಗೆ ರಿವ್ಯೂ ಹೇಳ್ತೀನಿ. ಬಟ್ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ನಾವು ಫ್ಯೂ ಐಟಮ್ಸ್ ತೊಗೊಂಡಿದ್ವಿ. ನನಗೆ ಅಲ್ಲಿ ಯಾವುದೂ ಸ್ಯಾಟಿಸ್ಫೈ ಆಗಿಲ್ಲ, ಅಂದರೆ ಅಷ್ಟೊಂದು ಇಷ್ಟ ಆಗಿಲ್ಲ. ಸೊ ಯಾವುದೇ ಐಟಮ್ ತೊಗೊಳೋಕ್ಕಿಂತ ಮೊದಲು ತುಂಬ ಜಾಸ್ತಿ ಜಾಸ್ತಿ ತೊಗೊಂಡು ವೇಸ್ಟ್ ಮಾಡಬೇಡಿ. ಒಂದೊಂದು ಪ್ಲೇಟ್ ತೊಗೊಂಡು ಟೇಸ್ಟ್ ಮಾಡಿ, ಇಷ್ಟ ಆದರೆ ನೆಕ್ಸ್ಟ್ ತೊಗೊಳ್ಳಿ.
ವಿಸ್ಮಯ
ಇದು ನನ್ನ ಸಜೆಷನ್.
ಸರಿ, ಹುಷಾರು, ಬಿದ್ದುಬಿಡ್ತಾಳೆ, ನಿಂತ್ಕೊಂಡಿರ್ತೀನಿ.
ತೆಗ್ಬೇಕು ತೆಗ್ಬೇಕು.
ಹ್ಞೂ ನೋಡಿ.
ಫ್ರೆಂಡ್ಸ್, ಈ ವಿಡಿಯೋಗೆ ನಾನು ರಾ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ, because ಇಲ್ಲಿ ಕೆಲವೊಂದು ನ್ಯಾಚುರಲ್ ಸೌಂಡ್ಸ್ ಇತ್ತು, ಅದನ್ನೆಲ್ಲ ಎಡಿಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಮತ್ತು ತುಂಬ ದೊಡ್ಡ ಅಂದರೆ ಫುಲ್ ತೋರಿಸ್ಬೇಕು ಅಂತ ನನ್ನ ತಲೆಯಲ್ಲಿತ್ತು. ಸೊ ಆ್ಯಸ್ it is ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ ಆ ವಿಡಿಯೋನ. ಸೊ ಜಾಸ್ತಿ ಎಡಿಟ್ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೆ ಇದು 20 to 30, 25 to 30 minutes ತೊಗೊಂಡಿದೆ. ನಂಗೆ ಗೊತ್ತು ಒಂದು ವಿಡಿಯೋಗೆ ನೀವು 25 to 30 minutes spend ಮಾಡೋದು ಕಷ್ಟನೇ, ಆದರೂ ಸ್ವಲ್ಪ ಟೈಮ್ ತೊಗೊಂಡು ಆ ವಿಡಿಯೋ ಫುಲ್ ನೋಡಿ. ಹಾಗೆ ಸಾಧ್ಯವಾದರೆ ಒಂದು ಸರ್ತಿ ಈ ಜಾಗಕ್ಕೆ ಭೇಟಿ ಕೊಡಿ.
ಪಾಪ ಪಾಪ.
ಏನೇ ಬರ್ತಾ ಇದೆ.
ಫ್ರೆಂಚ್ ಫ್ರೈಸ್ ಚೆನ್ನಾಗಿದೆ, ಗೋಬಿ ಓಕೆ ಓಕೆ, ಚೋಲೆ ಭತೂರಿ ಓಕೆ, ತೊಗೋಬೋದು. ಹೋಳಿಗೆ ಖಾಲಿ.
ಈ ವಿಡಿಯೋನಲ್ಲಿ ಇಷ್ಟು ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ನಾನು ಕಾಮಿಡಿ ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡ್ತಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ ನ್ಯೂ ವ್ಯೂವರ್ ಆಗಿದ್ದರೆ, ನನ್ನ ಚಾನಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Take care, bye bye.